ತ್ರಿವಿಧ ದಾಸೋಹಿ ಲಿಂಗೈಕ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಶ್ರೀಗಳಿಗೆ ಭಾರತ ರತ್ನ ಪ್ರಶಸ್ತಿ ನೀಡಬೇಕಿದೆ: ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ಅಸಂಖ್ಯಾತ ವಿದ್ಯಾರ್ಥಿಗಳಿಗೆ ಹಾಗೂ ಕೋಟ್ಯಾಂತರ ಜನರಿಗೆ ಅನ್ನ, ಅಕ್ಷರ, ಜ್ಞಾನಾಶ್ರಯ ದಾಸೋಹಿಗಳಾಗಿರುವ ದಾಸೋಹಿಗಳಾದ ನಾಡಿನ ನಡೆದಾಡುವ ದೇವರಾದ ಲಿಂಗೈಕ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳವರಿಗೆ ಭಾರತ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಬೇಕಾಗಿದೆ ಅಂತ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಜನವರಿ 21ರ ಪಟ್ಟಣದಲ್ಲಿ ಮದಕರಿ ವೃತ್ತದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕೂಡ್ಲಿಗಿ ಘಟಕದಿಂದ ಆಯೋಜಿಸಲಾಗಿದ್ದ ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳವರ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಈ ಸಂದರ್ಭದಲ್ಲಿ ವಿಸ್ತಾರವಾಗಿ ಮಾತನಾಡಿದರು. ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳು ಸಾಮಾಜಿಕ ಚಿಂತನೆಗಳನ್ನು ಯುವ ತಲೆಮಾರಿಗೆ, ಅವರ ಒಂದು ಚಿಂತನೆಗಳನ್ನು ಯುವ ತಲೆಮಾರಿಗೆ ತಿಳಿಸಬೇಕಾಗಿದೆ. ಕಾಯಕವೇ ಕೈಲಾಸ ಎಂಬ ತತ್ವದಂತೆ ಅವರು ಮುನ್ನಡೆದರು. ಸಿದ್ಧಗಂಗಾ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು ಲಿಂಗೈಕ್ಯರಾದಾಗಿನಿಂದ ಅವರ ತ್ರಿವಿಧ ದಾಸೋಹ ಸೇವೆಯನ್ನು ಸ್ಮರಿಸಲು ನಾಡಿನಾದ್ಯಂತ ವಿವಿಧೆಡೆಗಳಲ್ಲಿ ಸ್ಥಳೀಯ ವಿವಿಧ ಸಂಘ ಸಂಸ್ಥೆಗಳಿಂದ ಪ್ರತಿ ವರ್ಷವೂ ಜನವರಿ 21ರಂದು ರಾಜ್ಯದಾದ್ಯಂತ ದಾಸೋಹ ದಿನವನ್ನು ಆಚರಿಸಲಾಗ್ತಾ ಇದೆ. ಸಂದರ್ಭದಲ್ಲಿ ಅನ್ನದಾಸೋಹಕ್ಕೆ ಚಾಲನೆಯನ್ನು ನೀಡಿದರು. ಸ್ವತಃ ಅವರು, ಅವರ ಸಿಬ್ಬಂದಿಯವರು ಪ್ರಸಾದ ವಿನಿಯೋಗವನ್ನ ಮಾಡಿದರು. ಇನ್ನು ಈ ದಿನವನ್ನ ಮಹಾಸಭಾದಿಂದ ಹಮ್ಮಿಕೊಂಡಿರುವುದು ಅರ್ಥಪೂರ್ಣ ಕಾರ್ಯಕ್ರಮವಾಗಿದೆ ಅಂತ ಹೇಳಿದರು. ಮಡದಿ ಗೀತಾ ಅವರನ್ನ ಪ್ರೀತಿಯಿಂದ ಸಿದ್ಧಗಂಗಾ ಎಂದು ಅಭಿಮಾನದಿಂದ ಕರೆಯುವೆ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲ್ಲಿ ಶಿವಪ್ಪ ನಾಯಕ್ ಹೇಳಿದರು. ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಕಾವಲ್ಲಿ ಶಿವಪ್ಪ ನಾಯಕರವರು ಮಾತನಾಡಿ, ನಾಡಿಗೆ ಪೂಜ್ಯ ಶ್ರೀಗಳ ಹಾಗೂ ಸಿದ್ಧಗಂಗಾ ಮಠದ ಕೊಡುಗೆ ಅಪಾರವಾಗಿದೆ. ಈ ಕಾರಣಕ್ಕೆ ತಾವು ಹಾಗೂ ತಮ್ಮ ಕುಟುಂಬವು ಸಿದ್ಧಗಂಗಾ ಮಠದ ಮೇಲೆ ಅಪಾರ ಭಕ್ತಿ ಹಾಗೂ ಗೌರವ ಹೊಂದಿರುವುದಾಗಿ ತಿಳಿಸಿದರು. ಪೂಜ್ಯ ಶ್ರೀಗಳು ಲಿಂಗೈಕ್ಯರಾದ ದಿನದಿಂದ ಇಡೀ ಕುಟುಂಬ ಕಣ್ಣೀರಾಗಿತ್ತು. ಅಂದೇ ಮಠದ ಮೇಲಿನ ಭಕ್ತಿ, ಶ್ರದ್ಧೆ, ನಿಷ್ಠೆ, ಗೌರವ ಮತ್ತಷ್ಟು ಇಮ್ಮಡಿಸಿತು. ಆ ದಿನವೆಲ್ಲ ನಮ್ಮ ಮನೆಯಲ್ಲಿ ತುಮಕೂರಿನ ಸಿದ್ಧಗಂಗಾ ಮಠ ಹಾಗೂ ಶ್ರೀಗಳ ಸೇವೆಯ ಕುರಿತು ನಮ್ಮಲ್ಲಿಯೇ ಪರಸ್ಪರ ವಿಚಾರ ವಿನಿಮಯ, ಚರ್ಚೆ, ಮಂಥನ ನಡೆದಿದ್ದು. ಸಂದರ್ಭದಲ್ಲಿ ನಾನೇ ಸ್ವಯಂ ಪ್ರೇರಣೆಯಿಂದಾಗಿ ನನ್ನ ಶ್ರೀಮತಿಯವರಾದ ಗೀತಾ ಅವರನ್ನ ಪ್ರೀತಿಯಿಂದ ಸಿದ್ಧಗಂಗಾ ಅಂತ ಗೌರವ ಹಾಗೂ ಪ್ರೀತಿಯಿಂದ ಸಂಬೋಧಿಸಲು ಆರಂಭಿಸಿದ್ದೆನು. ಅಂದಿನಿಂದ ಈವರೆಗೂ ಕೂಡ ಮಡದಿಯನ್ನ ಹಾಗೆ ಪ್ರೀತಿಯ ಗೌರವದಿಂದ ಸಂಬೋಧಿಸ್ತಾ ಇದ್ದು, ಈ ಮೂಲಕ ತಮ್ಮ ಮಡದಿಗೆ ಸಿದ್ಧಗಂಗಾ ಅಂತ ಪ್ರೀತಿಯ ನಾಮಧೇಯ ಮಾಡುವ ಮೂಲಕ ತುಮಕೂರಿನ ಸಿದ್ಧಗಂಗಾ ಮಠ ಹಾಗೂ ಶ್ರೀಗಳ ಸೇವೆಯನ್ನ ನೆನೆದಿದ್ರು. ಸಂದರ್ಭದಲ್ಲಿ ಅಖಿಲ ಭಾರತ ಒಂದು ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷರಾದ ಸುನಿಲ್ ಗೌಡ, ಕಾರ್ಯದರ್ಶಿಗಳಾದ ಸ್ಪಂದನ ಸಂಸ್ಥೆಯ ಜಿಎಸ್ ಗಿರೀಶ್, ಜಿಲ್ಲಾ ನಿರ್ದೇಶಕರಾದ ಬಣವಿಕಲ್ಲು ಕಾಮಶೆಟ್ರು, ನಾಗರಾಜ್, ನಂದಿ ಬಸವರಾಜ್, ಪಿ ಶಿವರಾಜ್, ಹಿರಿಯ ನಾಗರಿಕರಾದ ವಿಭೂತಿ ವೀರಣ್ಣ, ಕಲಾವಿದ ಅಗಸಗಟ್ಟೆ ತಿಂದಪ್ಪ, ಕಟ್ಟೆ ಬಸಣ್ಣ, ಕೆಎಂ ವೀರೇಶ್, ಮುಖಂಡರಾದ ಮರುಳ ಸಿದ್ದನಗೌಡ, ವೀರೇಶ್ ಅಂಗಡಿ, ಮೆಡಿಕಲ್ ಸ್ಟೋರ್ ಕಕ್ಕುಪ್ಪಿ ಪ್ರಶಾಂತ್, ಶೇಖರಯ್ಯ, ಕಾಯ್ಕಡೆ ಕೊಡದೀರಪ್ಪ, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಕಾವಲಿ ಶಿವಪ್ಪನಾಯಕ, ಪಟ್ಟಣ ಶೆಟ್ರು ರವಿಕುಮಾರ್, ಜಿ ಶಿವಣ್ಣ, ಶಾಸಕರ ಆಪ್ತರಾದ ಗೊಂಬೆ ಮರುಳಸಿದ್ದಪ್ಪ, ಯರಮನಹಳ್ಳಿ ಉಮೇಶಪ್ಪ ಸೇರಿದಂತೆ ಮಹಿಳಾ ಪ್ರಮುಖರಾದ ರೇಖಾ ಮಲ್ಲಿಕಾರ್ಜುನ್, ಲಕ್ಷ್ಮೀದೇವಿ, ಚಂಪಾ ಚೌಹಾಣ್, ವಿವಿಧ ಜನಪ್ರತಿನಿಧಿಗಳು, ವಿವಿಧ ಸಮುದಾಯಗಳ ಮುಖಂಡರು, ಸಮಾಜದ ಪ್ರಮುಖರು, ಹಿರಿಯ ನಾಗರಿಕರು, ಗಣ್ಯರು ಉಪಸ್ಥಿತರಿದ್ದರು. ನೂರಾರು ಸಾರ್ವಜನಿಕರು ಹಾಗೂ ನಾಗರಿಕರು ಅನ್ನಪ್ರಸಾದವನ್ನು ವಿನಿಯೋಗಿಸಿದರು. ವರದಿ ಕೆಬಿ ಮಹೇಶ್, ಕೂಡ್ಲಿಗಿ.
ಈ ಒಂದು ಒಳ್ಳೇದಾಗ್ಲಿ, ಈ ಸ್ವಾಮಿಯ ಸ್ಮರಣೆ ಎಲ್ಲರಿಗೂ ಸಿಗಲಿ. ಇಂಥ ಸ್ವಾಮಿಗಳ ಅದರಲ್ಲಿ ಒಂದು ಪೈಸಾದ್ರೂ ಕೂಡ ನಾವೆಲ್ಲರೂ ಕೂಡ ಅಳವಡಿಸ್ಕೋಬೇಕಾಗಿದೆ ಅಂತ ಒಂದು ನಾವೆಲ್ಲರೂ ಅಳವಡಿಸ್ಕೊಂಡು ಇಂಥ ಸ್ಮರಣೆಯನ್ನ ನೆನೆಸ್ತಕ್ಕಂಥ ಕಾರ್ಯ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದ್ಸಿ ನನಗೆ ಮಾತಾಡೋಕೆ ಅವಕಾಶ ಕೊಡೋ ತಮ್ಮೆಲ್ಲರಿಗೂ ಒಂದ್ಸಿ ನಾನು
ಇರ್ಬೋದು, ನಮ್ಮ ಸೈನಿಕರ ಮಿತ್ರರಾಗಿರ್ಬೋದು, ಹಾಗೆ ನಮ್ಮ ಎಲ್ಲ ಬಂಧುಗಳೇನಿದೆ ನೌಕರ ಸಂಘದ ವೆಂಕಟೇಶ್ ಅವರು ಎಲ್ಲರೂ ಬಂದು ಏನು ಸೇರಿ ಈ ಒಂದು ನಮ್ಮ
ಕಾರ್ಯಕ್ರಮ ಪದೇ ಪದೇ ಇಂಥ ಕಾರ್ಯಕ್ರಮಗಳು ಮಾಡ್ಲಿಕ್ಕಪ್ಪ ಅಂದ್ರೆ ಸ್ವಲ್ಪ ಕಷ್ಟ, ಕಷ್ಟ ಏನಲ್ಲ, ಆದ್ರೂ ಕೂಡ ನಾವೇ ಮಾಡ್ಬೇಕು.
ಇಂಥ ಒಂದು ದಾಸೋಹ ದಿನಾಚರಣೆಯನ್ನ ಅವರಿಗೋಸ್ಕರ ಮಾಡೋದಾದ್ರೆ ಇಂಥ ಬಡ ಮಕ್ಕಳಿಗೆ ದಾಸೋಹ ದಿನಾಚರಣೆ ಮಾಡ್ಬೇಕು. ಅವರು ಹಾಲು ಸುರಿದು ಭೂಮಿಗೆ ಚೆಲ್ಲೋದಕ್ಕಿಂತ, ಅದೊಂದು ಹಸು ಕರೆದನ್ನ ಮಾಡೋದಕ್ಕಿಂತ ಇದೊಂದು ಕಿವಿ ಮಾತು. ಯಾರೇ ಒಂದು ಆಕ್ಟ್ರೆಸ್ ಬಗ್ಗೆ ಆಗಲಿ
ಪ್ರಯುಕ್ತ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ಮೆರುಗನ್ನ ತರಬೇಕು ಅಂತ ಹೇಳ್ತಾ ಎಲ್ಲರೂ ಕೂಡ ಬಂದು ಸ್ವೀಕರಿಸಿ, ಸಾವಧಾನವಾಗಿ ಸ್ವೀಕರಿಸಿ, ಸ್ವೀಕರಿಸಿರ್ತಕ್ಕಂಥ ತಟ್ಟೆಗಳನ್ನ ಅಲ್ಲಿ ಪಟ್ಟಣ ಪಂಚಾಯಿತಿಯ ಎಲ್ಲ ಸಮಾಜದ ಮುಖಂಡರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನೆರವೇರಿಸಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರೆಲ್ಲರೂ ಕೂಡ ವೀರಶೈವ ಮಹಾಸಭಾ ಅಭಾರಿಯಾಗಿದೆ ಅಂತ ಹೇಳ್ತಾ ಎಲ್ಲ ಸಮಾಜದ ಎಲ್ಲ ಜನರು ಕೂಡ ಇಲ್ಲಿ ಬಂದು
ಭಾರತ ವೀರಶೈವ ಮಹಾಸಭಾ ಇವತ್ತೇನು
ಕೊಡಗಟ್ಟಲೆ ಹಾಲು ಕುಡಿಯೋಕೆ ಮಕ್ಕಳಿಗೆ ಹಾಲು ಕೊಡಿದ್ರು ಕೂಡ, ಕೊಡಗಟ್ಟಲೆ ಅವ್ರ ಮನೆಗೆ ಏನಿಲ್ಲದ್ರು ಕೂಡ ತಂದೆ ತಾಯಿ ಕೊಡಿದ್ರು ಕೂಡ ತಂದು ಮ್ಯಾಲಿಂದ ಸುರಿತಾರೆ. ಅದು ನೆಲಕ್ಕೆ ಹೋಗುತ್ತೆ. ಅದು ನೋಡಿದ್ರೆ ಜೀವ ಅಯ್ಯೋ ಅಂತತೆ.
ಅವಸರ ಮಾಡ್ಕೋಬೇಡ್ರಿ, ದಯಮಾಡಿ ನಿಧಾನವಾಗಿ ಪ್ರಸಾದವನ್ನ ಹಾಕಿಸ್ಕೋಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ.
ಇಲ್ಲ, ಹಿಂಗ್ ಬರ್ರಿ, ಹಿಂಗ್ ಬರ್ರಿ, ಹಂಗ್ ಬರ್ರಿ, ಹಂಗ್ ಬರ್ರಿ, ಹಂಗ್ ಬರ್ರಿ, ಹಂಗ್ ಬರ್ರಿ, ಹಂಗ್ ಬರ್ರಿ. ಆ ಕಡೆಯಿಂದ ಬರ್ರಿ, ಆ ಕಡೆಯಿಂದ. ಇಲ್ಲ, ಆ ಕಡೆಯಿಂದ ಬರ್ರಿ, ಆ ಕಡೆಯಿಂದ. ಆ ಕಡೆ ಬರ್ರಿ, ಆ ಕಡೆ ಬರ್ರಿ, ಸ್ವಲ್ಪ ಆ ಕಡೆ ಬರ್ರಿ, ಆ ಕಡೆ ಬರ್ರಿ, ಆ ಕಡೆ ಬರ್ರಿ. ಒಂದ್ ಲೈನ್ ಹಚ್ರಿ, ಒಂದ್ ಲೈನ್ ಹಚ್ರಿ.
ಸಾಯಂಕಾಲದವರೆಗೂ ಪ್ರಸಾದ ಸಾಯಂಕಾಲದವರೆಗೂ ಪ್ರಸಾದ ವ್ಯವಸ್ಥೆ ಇದೆ, ದಯಮಾಡಿ ಅವಸರ ಮಾಡ್ಕೋಬೇಡ್ರಿ.
ಒಂದ್ ಲೈನ್ ಹಚ್ರಿ, ಒಂದ್ ಲೈನ್ ಹಚ್ರಿ. ಸುಮ್ಮನೆ ನೀವು ಆ ಕಡೆ ಬರ್ರಿ, ಆ ಕಡೆ.
ಹಾ, ಹಂಗ್ ಬರ್ರಿ, ಹಂಗ್ ಬರ್ರಿ, ಹಂಗ್ ಬರ್ರಿ. ಉಮೇಶಣ್ಣ, ನಡ್ಸಿ ಉಮೇಶಣ್ಣ. ಹಾ, ಶಿವಣ್ಣ.
ಈ ಒಂದು ದಾಸೋಹ ಇರುತ್ತೆ. ದಯಮಾಡಿ ಶಾಂತ ರೀತಿಯಿಂದ ಸ್ವೀಕರಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ.
ಸ್ವಲ್ಪ ಸೈಡ್, ಸ್ವಲ್ಪ ಬರ್ರಿ, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಪರಮ ಪೂಜ್ಯ.